ಜಾತ್ಯತೀತ ಜನತಾ ದಳವೇ ಪರಿಹಾರ.
ಜೀವನದ ಧ್ಯೇಯಗಳ ಭಕುತರಿಗೆ ಧಾರೆ ಎರೆದು ಕೈ ಹಿಡಿದು ನಡೆಸುವ ಗುರುವೇ ಪ್ರೇಮ ಸಿಂಧು. ನಮ್ಮ ಕುಂಚಟಿಗರ ನೆರಳಾಗಿ ನಿಂದ ಶ್ರೀ ಶಾಂತವೀರ ಗುರುವೇ ಭಕುತರ ಬಂಧು.
ದಾನವ ಮಾಡು. ಎಲ್ಲರೂ ಮಾಡುವುದು ಹೊಟ್ಟೆಗೆ, ಬಟ್ಟೆಗೆ, ತುತ್ತು ಹಿಟ್ಟಿಗೆ. ನಮ್ಮೆಲ್ಲರ ಆರಾಧ್ಯ ದೈವ ಜಗದ್ಗುರು ರೇವಣ ಸಿದ್ದೇಶ್ವರರ ಸನ್ನಿಧಿಯಲ್ಲಿ, ಕುಲದೈವ ಬೀರಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಸಂತ ಭಕ್ತ ಕನಕದಾಸರನ್ನ ಸ್ಮರಣೆ ಮಾಡಿ 33ನೇ ವಿಜಯರಾಯ ಸಂಗಮೇಶ್ವರ ಜಯಂತಿ ಮಹೋತ್ಸವ ನೂತನ ಸಮುದಾಯ ಭವನದ ಭೂಮಿ ಪೂಜಾ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿ ನಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ನೀಡಲು ದಯಮಾಡಿಸಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಭಾಗವಹಿಸಿರುವಂಥ ಸಮಾಜದ ಬಂಧುಗಳೇ, ತಾಯಿಯಂದ್ರೆ, ಶಾಂತವೀರ ಸ್ವಾಮೀಜಿಯವರು ಏನು ಹೇಳ್ತಾರೆ ಅದನ್ನ ಮಾಡ್ತಾರೆ, ಏನ್ ಮಾಡ್ತಾರೆ ಅದನ್ನೇ ಹೇಳ್ತಾರೆ. ಬಹುಶಃ ಇವತ್ತು ಅವರ ಜನ್ಮದಿನವೂ ಕೂಡ. ನಾವೆಲ್ಲರೂ ಕೂಡ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ನಾವೆಲ್ಲರೂ ಕೂಡ ಅವರಿಗೆ ಹಾರೈಸೋಣ. 43 ತುಂಬಿ 44ನೇ ವರ್ಷ. ಆಮೇಲೆ ಅವರು ಸನ್ಯಾಸವನ್ನ ಸ್ವೀಕಾರ ಮಾಡಿ 26 ವರ್ಷಗಳಾಯಿತು.
ಈ ಒಂದು ಸಂಗಮೇಶ್ವರ ಜಯಂತಿಯ ಮೂಲಕ ಹಂಚಿ ಹರಿದೋಗಿರುವಂತಹ ಈ ಸಮುದಾಯವನ್ನ, ಅಸಂಘಟಿತವಾಗಿರುವಂತಹ ಈ ಸಮುದಾಯವನ್ನ 33 ವರ್ಷಗಳ ಹಿಂದೆ ಈ ಸಮಾಜವನ್ನ ಸಂಘಟಿಸಬೇಕು ಅಂತ ಹೇಳಿ ಆ ವಿಜಯರಾಯ ಸಂಗಮೇಶ್ವರ ಜಯಂತಿಯನ್ನು ಆಚರಣೆ ಮಾಡೋದ್ರ ಮೂಲಕ ಇವತ್ತು ಈ ಸಮುದಾಯವನ್ನ ಪೂಜ್ಯರು ಸಂಘಟನೆ ಮಾಡುವುದನ್ನು ನೋಡಿದರೆ 100 ವರ್ಷಗಳ ಸಾಧನೆಯನ್ನ ಅವರು ಕಳೆದ ಕಳೆದ ಕೆಲವೇ ಕೆಲವು ವರ್ಷಗಳಲ್ಲಿ ಮಾಡಿದ್ದಾರೆ ಅಂತ ಹೇಳಿದರೆ ಅದು ದೊಡ್ಡ ಸಾಧನೆ. ಅದು ತನ್ನ ಜನ್ಮದಿನವನ್ನ ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ. ಬಹಳ ಜನ ಜನ್ಮದಿನ ಆಚರಣೆ ಮಾಡ್ಕೊಳ್ತಾರೆ, ಆದರೆ ಒಬ್ಬ ಸಂತ ತನ್ನ ಜನ್ಮದಿನವನ್ನ ಸಮಾಜಕ್ಕೆ ಅನುಕೂಲ ಆಗಬೇಕು ಅಂತೇಳಿ ಸಮಾಜ ಸಂಘಟನೆಗೆ ಯಾರಾದರೂ ಮಾಡಿದ್ರೆ ಅದು ಮೇಲ್ಪಂಕ್ತಿಯಲ್ಲಿ ನಮ್ಮ ಶಾಂತವೀರ್ ಮಹಾಸ್ವಾಮೀಜಿಯವರು ನಿಲ್ತಾರೆ ಅನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಸಮಾಜ ಬೆಳಿಬೇಕು, ಸಮಾಜವನ್ನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವು ಕೆಲವೇ ಕೆಲವು ವರ್ಷ ಅವ್ರು ಗಮನಿಸ್ತಾ ಇದ್ದೀವಿ. ಬಹುಶಃ ಸುಮಾರು 50 ಕೋಟಿಗೂ ಹೆಚ್ಚು ಕಾಮಗಾರಿಯನ್ನ ಇವತ್ತು ಕುಂಚಿಟಿಗ ಮಹಾಸಂಸ್ಥಾನ ಮಾಡಿ ಬಹುಶಃ ಅವರು ಶಾಂತವೀರ ಸ್ವಾಮಿಗಳು, ಕ್ರಾಂತಿವೀರ ಸ್ವಾಮಿಗಳು, ಬಹಳ ಧೈರ್ಯಶಾಲಿ ಸ್ವಾಮಿಗಳು, ಬಹಳ ಧೈರ್ಯಶಾಲಿ ಸ್ವಾಮಿಗಳು. ಇವತ್ತು ಸಮಾಜ ನೀವು ಬಹಳ ಪುಣ್ಯ ಮಾಡಿದ್ದೀರ. ಎಲ್ಲವನ್ನೂ ರೆಡಿ ಮಾಡಿ ನಿಮ್ಮ ಮುಂದೆ ಹೇಳ್ತಾರಲ್ಲ, ನೀವೊಂದು ರೀತಿ ಪುಣ್ಯವಂತರಣೆ. ಆದ್ರೆ ಒಂದು ನಾನು ಮಾತು ಹೇಳಕ್ ಬಯಸ್ತೀನಿ ಸಮಾಜದ ಬಂಧುಗಳಲ್ಲಿ, ಈ ಕರ್ನಾಟಕದ ಕುಂಚಿಟಿಗ ಸಮುದಾಯದ ಭಕ್ತರೇನಾದ್ರು ಯಾವುದೇ ಸಂದೇಹ ಇಲ್ಲ ಎನ್ನುವಂತ ಮಾತನ್ನ ನಾನು ಅತ್ಯಂತ ಪ್ರೀತಿಯಿಂದ ಹೇಳಕ್ ಬಯಸ್ತೀನಿ. ಇವತ್ತು ವೇದಿಕೆ ಮೇಲೆ ಇಷ್ಟು ಜನ ಸ್ವಾಮಿಗಳೆಲ್ಲ ಬಂದಿದ್ದಾರೆ. ಅವ್ರು ಯಾರು ನಮ್ಮನ್ನು ಕರೆಯೋದು ಬೇಡ, ಅವ್ರು ಯಾರು ನಮ್ಮನ್ನು ಪತ್ರಿಕೆಯಲ್ಲಿ ಹಾಕೋದು ಬೇಡ. ಶಾಂತವೀರ ಸ್ವಾಮಿಗಳು ಇದ್ದಾರೆ ಅಂತ ಹೇಳಿದ್ರೆ ಎಲ್ಲ ನಮ್ಮ ಹಿಂದುಳಿದ ದಲಿತ ಮಠಾಧಿಪತಿಗಳು, ನಾಡಿನ ಅನೇಕ ಮಠಾಧಿಪತಿಗಳು ಪೂಜ್ಯ ಮಹಾಸ್ವಾಮೀಜಿಯವರ ಹತ್ರ ಬರ್ತಾರೆ ಅಂತ ಹೇಳಿದ್ರೆ ಅವರೆಲ್ಲರನ್ನೂ ಪ್ರೀತಿಸುವಂತ ಹೃದಯ ಇದೆ, ಎಲ್ಲರನ್ನೂ ಬೆಳೆಸುವಂತ ಒಂದು ಆತ್ಮೀಯತೆ ಪೂಜ್ಯ ಮಹಾಸ್ವಾಮೀಜಿಯವರಲ್ಲಿದೆ. ಅದೇನೋ ಗೊತ್ತಿಲ್ಲ, ನಾವ್ಯಾರು ಸ್ವಾಮಿಗಳು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ, ಆದ್ರೆ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಸೋದರ ತರ ಭಾವನೆ ಇವತ್ತು ನಾವೆಲ್ಲ ಪೂಜ್ಯ ಮಹಾಸ್ವಾಮೀಜಿಯವರು ಶಾಂತವೀರ ಸ್ವಾಮೀಜಿ ಮೇಲೆ ಇಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಅಂತೇಳಿ ಇವತ್ತು ಸರ್ಕಾರ ಯಾವುದೇ ಇರಲಿ, ನಮ್ಮ ಜನರಲ್ಲಿ ಸ್ವಲ್ಪ ನೀವು ಬದಲಾಗಬೇಕು. ಸರ್ಕಾರ ಯಾವುದೇ ಇರಲಿ, ಯಾರೇ ಮುಖ್ಯಮಂತ್ರಿ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಆ ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳನ್ನ, ಸರ್ಕಾರವನ್ನ ಭೇಟಿ ಮಾಡಿ ಸಮುದಾಯಕ್ಕೆ ಅನುಕೂಲ ಆಗುವಂತ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನ ಪೂಜ್ಯರು ಮಾಡ್ತಾ ಇರುವಾಗ ನಾವು ಅವ್ರಿಗೆ ಬೆನ್ನಿಗೆ ನಿಂತ್ಕೊಂಡು ಸಹಕಾರ ಮಾಡಬೇಕ ಹೊರತು ಬೇರೆ ಮಾತುಗಳನ್ನ ಆಡಬಾರ್ದು ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಅಂತ ಒಂದು ದಿಟ್ಟತನದ ಒಂದು ಕೆಲಸವನ್ನ ಪೂಜ್ಯ ಮಹಾಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಬೆಂಗಳೂರು ಮಹಾನಗರದಲ್ಲಿ ಪೂಜ್ಯ ಮಹಾಸ್ವಾಮೀಜಿಯವರಿಗೆ ಅಲ್ಲಿ ಬಂದು ಉಳ್ಕೊಳ್ಳಿಕ್ಕೆ ಒಂದು ಮನೆಯನ್ನ ನಮ್ಮ ಸಮಾಜದ ಹಿರಿಯರೊಬ್ಬರು ಬಿಟ್ಕೊಟ್ರು, ಹುಚ್ಚಪ್ಪನವರು. ಇವತ್ತು ಆ ಒಂದು ಕಟ್ಟಡವನ್ನ ಡೆಮಾಲಿಷ್ ಮಾಡಿಸಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಕುಂಚಿಟಿಗ ಸಮಾಜದ ನಮ್ಮ ಬಡ ವಿದ್ಯಾರ್ಥಿಗಳು ಬರ್ತಾರೆ, ಮಹಿಳೆಯರು ಬರ್ತಾರೆ, ಅವರಿಗೆ ವ್ಯವಸ್ಥಿತವಾಗಿರುವಂತಹ ಹಾಸ್ಟೆಲ್ ಬೇಕು ಅಂತೇಳಿ ನಿಮ್ಗೆಲ್ಲ ಗೊತ್ತಿದೆ. ವಿಜಯನಗರ ಬಹಳ ಬೆಲೆ ಬಾಳುವಂತಹ ಒಂದು ನಗರ ಅದು. ಅಲ್ಲಿ ಇವತ್ತು IAS ಮಾಡುವಂಥವರಿಗೆ, KAS ಮಾಡುವಂಥವರಿಗೆ, IPS ಮಾಡುವಂಥ ವಿದ್ಯಾರ್ಥಿಗಳಿಗೆ ಇವತ್ತು ವ್ಯವಸ್ಥಿತವಾದಂಥ ಒಂದು ಹಾಸ್ಟೆಲ್ ಅನ್ನ ಪೂಜ್ಯ ಮಹಾಸ್ವಾಮೀಜಿಯವರಾಗ್ಲೇ ಅದಕ್ಕೆ ಶಂಕುಸ್ಥಾಪನೆ ಮಾಡಿ ಕಾಮಗಾರಿನೂ ಕೂಡ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅದು ಉದ್ಘಾಟನೆಯನ್ನು ಕೂಡ ಮಾಡ್ತಾರೆ. ಹಾಗೆ ಅಂತ ಈಗ ಅನೇಕ ಚನ್ನಗಿರಿಯಲ್ಲಿ ಒಂದು ಸಮುದಾಯ ಭವನ, ಹೊನ್ನಾಳಿಯಲ್ಲಿ ಒಂದು ಸಮುದಾಯ ಭವನ, ಕೊರಟಗೆರೆಯಲ್ಲಿ ಒಂದು ಜಾಗವನ್ನು ಕೂಡ ಈಗಾಗಲೇ ತೆಗೆದುಕೊಂಡು ಅವ್ರ ಕೆಲಸ ಸಾಧನೆಯನ್ನು ನೀವು ಗಮನಿಸ್ತಾ ಹೋದ್ರೆ ದೊಡ್ಡ ಪಟ್ಟಿನೇ ಇದೆ. ಬಹುಶಃ ನನಗನ್ನಿಸ್ದಂಗೆ ಸಮಾಜದ ಬೆಂಬಲ ಬಹಳ ಕಡಿಮೆ ಇದೆ, ಸಮಾಜದ ಬೆಂಬಲ ಬಹಳ ಕಡಿಮೆ ಇದೆ. ಅದಕ್ಕೆ ನಾನು ಹೇಳುವಂಥದ್ದು, ಇಲ್ಲಿ ನಾವು ದೀಪ ಹಚ್ಚಿದೀವಿ, ಆದ್ರೆ ದೀಪ ಉರಿಯುತ್ತೆ ಅಂತೇಳಿ ಎಲ್ಲರೂ ಕೂಡ ಮಾತನಾಡ್ಕೊಳ್ತೀವಿ, ಆದ್ರೆ ದೀಪ ಉರಿಯೋದಿಲ್ಲ, ದೀಪ ಉರಿಯೋದಿಲ್ಲ. ಅಲ್ಲಿ ಉರಿಯೋದೇನು ಅಂತ ಹೇಳಿದ್ರೆ ಎಣ್ಣೆ ಮತ್ತು ಬತ್ತಿ. ಎಣ್ಣೆ ಮತ್ತು ಬತ್ತಿ ತಮ್ಮನ್ನು ತಾವು ಸಂಪೂರ್ಣವಾಗಿ ಸುಟ್ಕೊಂಡಾಗ ದೀಪಕ್ಕೆ ಹೆಸರು ಬರ್ತದೆ. ಹಾಗೆ ಶಾಂತವೀರ ಸ್ವಾಮಿಗಳು ದೀಪ ಇದ್ದ ಹಾಗೆ ಎಣ್ಣೆ ಮತ್ತು ಬತ್ತಿ ಕುಂಚಿಟಿಗ ಸಮಾಜ ಆದ್ರೆ ಕುಂಚಿಟಿಗ ಜ್ಯೋತಿ ಈ ಕರ್ನಾಟಕ ರಾಜ್ಯದಲ್ಲಿ ಬೆಳಗುತ್ತೆ. ಅದನ್ನ ಪೂಜ್ಯ ಮಹಾಸ್ವಾಮೀಜಿಗಳು ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಮಾಡ್ತಾರೆ. ಹಾಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಪೂಜ್ಯ ಮಹಾಸ್ವಾಮೀಜಿಯವರು ಹಮ್ಮಿಕೊಂಡಿದ್ದಾರೆ. ಇವತ್ತು ಅವರಿಗೆ 26ನೇ ವರ್ಷದ ದೀಕ್ಷಾ ಮಹೋತ್ಸವ, 44ನೇ ವರ್ಷದ ಜನ್ಮದಿನ ಮಹೋತ್ಸವ, ಈ ಒಂದು ಅಂತ ಒಂದು ಸುಸಂದರ್ಭವನ್ನ ಸಮುದಾಯಕ್ಕೋಸ್ಕರ ಅರ್ಪಣೆ ಮಾಡಿ ಅದು ಎಲ್ಲರಿಂದ ಸಾಧ್ಯ ಆಗೋದಿಲ್ಲ, ಅದು ಸಂತರಿಂದ ಮಾತ್ರ ಸಾಧ್ಯ, ತ್ಯಾಗ ಮಾಡೋದ್ರಿಂದ ಮಾತ್ರ ಸಾಧ್ಯ ಆಗುತ್ತೆ. ಹಾಗೆ ಅಂತೇಳಿ ಅಂತ ತ್ಯಾಗಮಯ ಮೂರ್ತಿ ಇವತ್ತು ಈ ಸಮಾಜಕ್ಕೆ ಸಿಕ್ಕಿರುವಂಥದ್ದು, ಮತ್ತೆ ನಮ್ಮೆಲ್ಲರಿಗೂ ಕೂಡ ಅವರ ಸ್ನೇಹ ಸಿಕ್ಕಿರುವಂಥದ್ದು, ನಾವು ಕೂಡ ಒಂದು ರೀತಿಯ ಪುಣ್ಯ ಮಾಡಿದೀವಿ ಅಂತೇಳಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ಈ ಒಂದು ಶುಭ ಸಂದರ್ಭದಲ್ಲಿ ಇದು ಏನೂ ಇಲ್ಲ ಜಾಗ, ನಾನಿಲ್ಲಿ ಬಹುತೇಕ ಅವ್ರು ಎಲ್ಲೆಲ್ಲಿ ಜಾಗ ಖರೀದಿ ಮಾಡ್ತಾರೆ ಅಲ್ಲೆಲ್ಲ ನಾನು ಇರ್ತೀನಿ. ಬಹುತೇಕ ಕೆಲವು ಜಮೀನಲ್ಲಿ ನಾನೇ ದುಡ್ಡು ಕೊಟ್ಟಿದ್ದೀನಿ. ಕುರುಬರ ಬೋಣಿಗೆ, ಕುಂಚಿಟಿಗರ ಜಮೀನು ಇದು, ಕುರುಬರು ಜಾಗ. ಆ ಭೂಮಿ ಪೂಜೆ ಕೂಡ ನಾನೇ ಬಂದಿದ್ದೀನಿ, ಮತ್ತೆ ಇದನ್ನು ಖರೀದಿ ಮಾಡೋಕ್ಕೂ ನಾನೇ ಬಂದಿದ್ದೀನಿ. ಅದೇನೋ ಗೊತ್ತಿಲ್ಲ, ಕುರುಬರು ಕುಂಚಿಟಿಗರಿಗೆ ಒಂದು ರೀತಿಯ ಅನ್ಯೋನ್ಯ ಸಂಬಂಧ ನಮ್ಮಿಬ್ಬರ ಮೂಲಕ ಆಗಿದೆ ಏನೋ ಅಂತ ನಾನು ಭಾವಿಸ್ಕೊಳ್ತೀನಿ. ಬಹಳ ಕಡೆ ನೋಡ್ತೀನಿ ನಾನು. ನಮ್ಮ ಶಿವಭದ್ರೆ ಇರ್ಬೋದು, ನಮ್ಮ ಲಿಂಗಮೂರ್ತಿ ಇರ್ಬೋದು, ತಮ್ಮಣ್ಣ ಇರ್ಬೋದು, ದ್ಯಾಮಣ್ಣ ಇರ್ಬೋದು, ಕಲ್ಲೇಶಣ್ಣ ಇರ್ಬೋದು, ಎಲ್ಲರೂ ಕೂಡ ಇದನ್ನ ನೋಡಿದ್ರೆ ನಮ್ಗೆ ಅನ್ಸುತ್ತೆ, ಈ ಎರಡೂ ಸಮುದಾಯಗಳು ಒಟ್ಟೊಟ್ಟಿಗೆ ಇದ್ವೇನೋ, ಒಟ್ಟಿಗೆ ಇದು ಇರುವಂತ ಒಂದು ಸಮುದಾಯಗಳಿವು. ನೀವು ಕಂಬಳಿ ಬಳಸ್ತೀರಾ, ನಾವು ಕಂಬಳಿ ಬಳಸ್ತೀವಿ. ಜಲ್ದಿ ಬಪ್ರಾಯನ್ ಪೂಜೆ ಮಾಡ್ತೀರಾ, ಅವ್ನು ಜಲ್ದಿ ಬಪ್ರಾಯ ಬೀರಪ್ಪ ಕುರುಬ್ರನು ದೊಡ್ಡ ಬೈರಮ್ಮನ ನಮ್ಮ ಜಲ್ದಿ ಬಪ್ರಾಯನ ಕೊಟ್ಟು ಮದುವೆ ಮಾಡ್ಸಿರ, ನೆಂಟರು ಕೂಡ ಹೌದು. ನಾವು ಸಾಮಂತ್ ಕೊಲ್ದವರು, ನೀವೆಲ್ಲ ಕೂಡ ನಮಗೆ ಬೀಗರಾಗ್ತೀರಾ. ಈಗ ನೋಡಿದ್ರೆ ಕುರುಬ ಕುಂಚಿಟಿಗ ಎರಡೂ ಸಮುದಾಯಕ್ಕೆ ಒಂದು ಅನ್ಯೋನ್ಯತೆ ಇದೆ, ಸಂಬಂಧ ಇದೆ, ಸಾಮರಸ್ಯ ಇದೆ. ಇದನ್ನ ಎರಡೂ ಸಮುದಾಯಗಳು ಬಹಳ ಚೆನ್ನಾಗಿ ತೆಗೆದುಕೊಂಡು ಹೋದ್ರೆ ಇನ್ನು ಒಳ್ಳೇದಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ನಾನು ಅನೇಕ ಸಂದರ್ಭಗಳಲ್ಲಿ ಪ್ರಸ್ತಾಪ ಮಾಡಿದ್ದೀನಿ ಹಾಗೆ ಅಂತೇಳಿ. ಆದ್ರಿಂದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಶಾಂತವೀರ್ ಮಹಾಸ್ವಾಮೀಜಿಯವರ ಯಾವುದೇ ಕಾರ್ಯಕ್ರಮ ಇದ್ರೆ ಇವತ್ತು ನಮ್ಮೆಲ್ಲ ಹಿಂದುಳಿದ ಮಠಾಧಿಪತಿಗಳು ಬಂದಿದ್ದಾರೆ. ಇಲ್ಲಿ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳು, ಭಗೀರಥ ಪೀಠದ ಶ್ರೀಗಳು, ಮಾದಾರಚನೆ ಶ್ರೀಗಳು, ನಮ್ಮ ಗಾಣಿಗ ಪೀಠದ ಬಸವಕುಮಾರ ಸ್ವಾಮಿಗಳು, ಸತ್ಯಕ್ಕನವರು, ಅಡಪದ ಅಪ್ಪಣ್ಣವರು, ಎಲ್ಲರೂ ಕೂಡ, ನಮ್ಮ ರೇಣುಕಾನಂದರು ಎಲ್ಲರೂ ಕೂಡ ಅವರ ಒಂದು ಸ್ನೇಹ ಪ್ರೀತಿಗೆ ನಾವೆಲ್ಲರೂ ಕೂಡ ಒಂದಾಗ್ತೀವಿ, ಒಟ್ಟಿಗೆ ಕುಳಿತುಕೊಳ್ತೀವಿ, ಒಟ್ಟಿಗೆ ಮಾತನಾಡ್ತೀವಿ, ಸಮಾಜದ ಬಗ್ಗೆ ಚರ್ಚೆ ಮಾಡ್ತೀವಿ, ಚಿಂತನೆ ಮಾಡ್ತೀವಿ ಹಾಗೆ ಅಂತೇಳಿ. ನಾವೆಲ್ಲ ಸ್ವಾಮಿಗಳು ಹೆಂಗೆ ಒಗ್ಗಟ್ಟಾಗಿದ್ದೀವಲ್ಲ, ಹಂಗೆ ನೀವುಗಳು ಒಗ್ಗಟ್ಟಾಗ್ಬಿಟ್ರೆ ಸಮಾಜ ಬಹಳ ಚೆನ್ನಾಗಿ ಬೆಳೆಯುತ್ತೆ, ಬಹಳ ಚೆನ್ನಾಗಿ ಇರುತ್ತೆ, ಒಂದು ಸೌಹಾರ್ದಯುತವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ, ಸಾಮರಸ್ಯ ಆಗುತ್ತೆ ಅಂತ ಹೇಳಿ ನಾನದು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಪೂಜ್ಯ ಮಹಾಸ್ವಾಮೀಜಿಯವರು ಏನೆಲ್ಲ ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ, ಅವ್ರು ಕೇವಲ ಕುಂಚಿಟಿಗ ಸಮಾಜಕ್ಕಷ್ಟೇ ಅನುದಾನ ಕೇಳಿಲ್ಲ, ಎಲ್ಲ ಮಠಾಧೀಶ ಪರವಾಗಿ ಅವರು ಯಾವ್ಯಾವ ಸರ್ಕಾರ ಬಂದಾಗಲೂ ಕೂಡ ಸಂಪರ್ಕ ಮಾಡಿದ್ದಾರೆ. ಇವತ್ತು ದಲಿತ ಹಿಂದುಳಿದ ಮಠಾಧಿಪತಿಗಳ ಒಂದು ಒಕ್ಕೂಟದ ಒಂದು ನೇತೃತ್ವವನ್ನ ಇವತ್ತು ನಮ್ಮ ಕಾಗಿನೆಲೆ ಶ್ರೀಗಳ ಅಧ್ಯಕ್ಷ ಆದರೂ ಕೂಡ ಅದರ ಸಂಪೂರ್ಣ ಜವಾಬ್ದಾರಿ ಶಾಂತವೀರ್ ಮಹಾಸ್ವಾಮೀಜಿಯವರದು. ಎಲ್ಲ ಪೂಜ್ಯರನ್ನ ಕರ್ಕೊಂಡೋಗಿ ಯಾರಿಗೆ ಮಠ ಇಲ್ಲ, ಯಾರಿಗೆ ಕಷ್ಟ ಇದೆ, ಅವರೆಲ್ಲರೂ ಕೂಡ ಸಣ್ಣ ಪುಟ್ಟ ಸಮುದಾಯಗಳನ್ನು ಗುರುತಿಸಿ ಇವತ್ತು ನೂರಾರು ಕೋಟಿ ರೂಪಾಯಿ ಹಣವನ್ನ ಇವತ್ತು ಸರ್ಕಾರದಿಂದ ಬಿಡುಗಡೆ ಮಾಡಿಸಿರುವಂತ ಕೀರ್ತಿ ನಮ್ಮ ಶಾಂತವೀರ್ ಮಹಾಸ್ವಾಮೀಜಿಯವರಿಗೆ ಸಲ್ಲುತ್ತೆ ಅನ್ನುವಂಥ ಮಾತನ್ನು ಕೂಡ ಅತ್ಯಂತ ಆತ್ಮೀಯತೆಯಿಂದ ಈ ಮಾತನ್ನ ಪ್ರಸ್ತಾಪ ಮಾಡಿ, ಇಲ್ಲಾಗಿರುವಂತಹ ಸಮುದಾಯ ಭವನ ಬಹುಶಃ ಇವತ್ತು ಸ್ವಾಮೀಜಿಯವರು ಇಲ್ಲೇ ಇದ್ದು ಕೆಲಸ ಮಾಡಿದ್ದಾರೆ. ಎಷ್ಟು ಲವಲವಿಕೆ, ಎಷ್ಟು ಅವರು ಕ್ರಿಯಾಶೀಲರು ಅಂತ ಹೇಳಿದ್ರೆ ಅವ್ರು ಯಾರಿಗೂ ಹೇಳೋದಿಲ್ಲ. ಕಳೆದ ಒಂದು ವಾರದಿಂದ ಇಲ್ಲೇ ಇದ್ದು ಇದನ್ನ ಲೆವೆಲ್ ಮಾಡಿಸೋದ್ರಿಂದ ಹಿಡಿದು ಇಲ್ಲಿ ಏನೇನು ಕಾರ್ಯಕ್ರಮ ಆಗ್ಬೇಕು ಎಲ್ಲವನ್ನು ಕೂಡ ಸ್ವಾಮಿಗಳು ಅವರು ನಿಂತು ನೋಡ್ತಾರೆ. ನಾನು ಸ್ವಾಮಿಗಳು, ನಾನು ಕಾರ್ಯಕ್ರಮ ಮಾತ್ರ ಬರಬೇಕು ಹಾಗೆ ಅಂತೇಳಿ ಬೇರೆ ತರ ಸ್ವಾಮಿಗಳ ತರ ಅವರು ಯಾವತ್ತೂ ನೋಡ್ಲಿಲ್ಲ. ನಾವು ನಿಮ್ಮ ಹಾಗೇನೆ ನಾನು ಕೂಡ ಒಬ್ಬ ಸಮಾಜದ ಭಕ್ತ, ನಾನು ಈ ಕೆಲಸ ಮಾಡೋದ್ರೆ ಯಾರು ಮಾಡ್ತಾರೆ ಅನ್ನುವಂಥ ಒಂದು ಜವಾಬ್ದಾರಿಯನ್ನು ಹೊತ್ತು ಇವತ್ತು ಪೂಜ್ಯ ಮಹಾಸ್ವಾಮೀಜಿಗಳು ಹಗಲು ರಾತ್ರಿ ಸಮಾಜ ಸಮಾಜ ಅಂತೇಳಿ ಅವರು ದುಡಿತಾ ಇದ್ದಾರೆ. ನಾವು ನೀವೆಲ್ಲ ಮಾಡಬೇಕಾದಷ್ಟೇ ಅವರ ಎಲ್ಲ ಕಾರ್ಯಕ್ರಮಗಳಿಗೆ, ಅವರೆಲ್ಲ ಯೋಜನೆಗಳಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಕೈ ಜೋಡಿಸಿದ್ರೆ ಖಂಡಿತ ಈ ಕುಂಚಿಟಿಗ ಸಮಾಜ ಅಭಿವೃದ್ಧಿ ಆಗುತ್ತೆ, ಈ ಸಮಾಜ ಬೆಳೆಯುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ಪೂಜ್ಯರ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೀಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಹಾಗೆ ಅಂತ ಹೇಳಿ ಶುಭ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಶುಭಾಶಯವನ್ನ ಹೇಳ್ತಾ ಇದ್ದಾರೆ. ನಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಶ್ರೀಗಳಿಗೆ ನಾವೆಲ್ಲರೂ ಜನ್ಮದಿನದ ಶುಭಾಶಯಗಳನ್ನ, ಗೌರವ ಶತ ಶತ ನಮನಗಳನ್ನ ಅರ್ಪಿಸೋಣ. ಇನ್ನಷ್ಟು ನೂರಂದು ನಾವೆಲ್ಲರೂ ಸೇರಿ ಅವರಿಗೆ ಶುಭ ಹಾರೈಸೋಣ, ಭಕ್ತಿಯ ನಮನಗಳನ್ನ ಸಮರ್ಪಿಸೋಣ. ಸಂಸ್ಥಾನದ ವತಿಯಿಂದ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮೀಜಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ.
ನಿಮ್ಮ ಹೃದಯದ ಹೆಜ್ಜೆನ ಸಿಹಿ ಸಾಗರ, ನಿಮ್ಮ ವಚನ ಕೇಳಲು ಬರುತ್ತಾನೆ ನೇಸರ, ನಿಮ್ಮ ಹೆಸರು ಹೇಳಲು ಮುದಗೊಳ್ಳುವ ಚಂದಿರ, ನಿಮ್ಮ ನಗುವು ಹೂವಿಗಿಂತ ಸುಂದರ, ಕುಂಚಗಿರಿಯ ಶಾಂತವೀ.
ದೇವರು ಒಳ್ಳೆಯದನ್ನ ಮಾಡ್ಲಿ.
ಕ್ರೋಧ ಕ್ರೌರ್ಯವನ್ನು ದಮನ ಮಾಡಲು ಶಿವನೇ ಕಳಿಸಿದ ಶಾಂತಿ ದೂತರೇ, ನಿಮ್ಮ ಕೃಪೆಯಿಂದ ಧನ್ಯವಾಯಿತು ನಮ್ಮ ಹೊಸದುರ್ಗದ ಪುಣ್ಯದ ಧರೆ. ನಿಮ್ಮ ಮಠ
ಜೊತೆಯಲ್ಲಿ ಇವತ್ತು ನಿಜವಾಗಿಯೂ ಸಹ ಸಮಾಜವನ್ನ ಕಟ್ಟುವಂತ ಶಕ್ತಿಯನ್ನ ಇವತ್ತು ಸಮಾಜದಲ್ಲಿ ಶಾಂತಿವರ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಸಮಾಜಕ್ಕೆ OBC ಪಟ್ಟಿಯಲ್ಲಿ ಸೇರ್ಬೇಕು, ಹಾಗೆ ಏನು ಸಮಾಜಕ್ಕೆ ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಪೂಜ್ಯರು ಅವರಿಗೆ ಭಗವಂತ ಆಯುರ್ವೇದ ಭಾಗ್ಯವನ್ನ ಕೊಡ್ಲಿ, ಸ್ವಾಮಿ ಇನ್ನಷ್ಟು ಮತ್ತಷ್ಟು ಕೆಲಸವನ್ನ ಮಾಡ್ಲಿ, ಹಾಗೆ ಈ ಸಮಾಜವು ಸದೃಢವಾಗಿ ನಿಲ್ಲಲಿ ಅಂತ ಆಶಿಸಿ ಎಲ್ರಿಗೂ ಶುಭವನ್ನು ಹಾರೈಸಿ ನಮ್ಮ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.
43 ವರ್ಷಗಳನ್ನು ಕಂಡಂಥ ಪರಮ ಪೂಜ್ಯರು ಈ ಸಮಾಜದ ಆಸ್ತಿ, ಈ ಸಮಾಜದ ಒಂದು ಕಲಶ ಇದ್ದ ಹಾಗೆ ಅಂತ ಸ್ವಾಮೀಜಿಗಳು ಇವತ್ತು 43 ವಸಂತಗಳನ್ನು ದಾಟ್ತಕ್ಕಂಥದ್ದು ತುಂಬ ವಿಶೇಷ ಅಂತ ಹೇಳ್ತಾ, ಇಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಆ ಮೂಲಕ ಸ್ವಾಮಿಗಳಲ್ಲಿ ಈ ಒಂದು ವಿರಸ ಬಹಳಷ್ಟು ಕಾಣ್ತಾ ಇದ್ದೀವಿ. ಸರಸ ಇಲ್ಲವೇ ಇಲ್ಲ. ಬಹುತೇಕ ಅಂತ ಸರಸವನ್ನು ಕಂಡಿರ್ತಕ್ಕಂಥ ಸಭೆ ಏನಾದ್ರು ಇದ್ರೆ ಇದು ಈ ಒಂದು ಸಮಾರಂಭ ಅಂತ ನಾವು ತಿಳಿತಾ, ಇಂಥ ಒಂದು ಸಮಾರಂಭಕ್ಕೆ ಪೂಜ್ಯ ಸ್ವಾಮೀಜಿಗಳವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಆ ಭಗವಂತ ಇನ್ನೂ ಹೆಚ್ಚು ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಿಮ್ಮ ಮಾತುಗಳನ್ನ ಮೊಟಕು ಮಾಡ್ತಾ ತಮಗೆಲ್ಲರಿಗೂ ಕೂಡ ಭಗವಂತ ಸಂಗಮೇಶ್ವರ ಸಕಲ ಸನ್ಮಂಗಳ ಕೊಡಲಿ ಅಂತ ಶುಭವನ್ನು ಹಾರೈಸಿ ಎರಡು ಮಾತು ಮುಗಿಸ್ತೀನಿ.
ಭಕ್ತ.
5ರಿಂದ 10 ನಿಮಿಷ ತಾವು ಶಾಂತಿಯಿಂದ ಕೂರ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ. ಕಾರಣ ನನ್ನ ಧ್ವನಿ ಇಲ್ಲ, ಇಲ್ಲ ಅಂದ್ರೆ ನೀವು ಧ್ವನಿಗೆ ಅಲ್ಲೇ ನಿಂತ್ಕೋಬೇಕಾಯಿತು. ಕಾರಣ ಇಷ್ಟೇ, ಈ ಸಮಾಜದ ಸಂಘಟನೆಯ ಉದ್ದೇಶ ಮತ್ತು ಸಮಾಜದ ಏಳಿಗೆಗೆ ಶ್ರಮಿಸಿದಂತ ನನ್ನ ಸ್ನೇಹ ಬಂಧುಗಳನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊ. ನಿಮ್ಮ ಕನಸನ್ನ ನಮ್ಮ ಸಮಿತವಾಗಿ ಮಾಡಬೇಕಾಗಿದ್ರಿಂದ ನಮ್ಮ ಸಮಾಜದ ಎಲ್ಲರೂ ಈ ಕೆಲವು ಗ್ರಾಮಗಳಲ್ಲಿ ಇನ್ನೂ ನಮ್ಮ ಸಮಾಜದ ಬಗ್ಗೆ ಅರಿವಿಲ್ಲ ಅಂತವರು ಮುಂದಿನ ದಿನಗಳಲ್ಲಿ ಸಾಕಾರ ಮಾಡಬೇಕು ಅಂತ ಕೇಳ್ಕಂತ, ಏನು ನಮ್ಮ ಸಂಗಮೇಶ್ವರ ಜಯಂತಿಯನ್ನ ಕೆಲವು ಸಣ್ಣ ಪುಟ್ಟ ಇದರಿಂದ ಅವರು.